ಪ್ರತಿಯೊಂದು ಹಳ್ಳಿನಲ್ಲಿ ವಾರದಲ್ಲಿ ಒಂದು ದಿನ ನನ್ನ ತಾಯಂದಿರು ತಾವುಗಳು ಕೂತು ಗುಂಪಿನಲ್ಲಿ ಚರ್ಚೆಗಳನ್ನು ಮಾಡಿ, ಇವತ್ತು ಸರ್ಕಾರದಲ್ಲಿ ಹಲವಾರು ಯೋಜನೆಗಳಿದ್ದಾವೆ. ಆ ಯೋಜನೆಗಳನ್ನ ನೀವು ಉಪಯೋಗ ಮಾಡಿಕೊಂಡು ತಮ್ಮ ತಮ್ಮ ಗ್ರಾಮಗಳಲ್ಲಿ ನೀವು ಬೆಳೆಯತಕ್ಕಂತ ಹಲವಾರು ಬೆಳೆ ಇದೆ. ಯಾಕೆ ನಮ್ಮ ಮಂಡ್ಯ ಜಿಲ್ಲೆ ಅಂದ್ರೆ ಕಬ್ಬಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ತೀರಿ, ಕಬ್ಬನ್ನು ಹೊರತುಪಡಿಸಿ ಭತ್ತವನ್ನು ಬೆಳಿತೀರಿ. ಇದು ನೂರಾರು ವರ್ಷಗಳಿಂದ ಈ ರೀತಿಯ ಒಂದು ಕೃಷಿ ಪದ್ಧತಿಯನ್ನು ಏನ್ ಮಾಡಿದ್ದೀರಿ. ಇವತ್ತು ಹಲವಾರು ರೀತಿಯ ತೋಟಗಾರಿಕೆಯ ಬೆಳೆ ನಮ್ಮ ಕೃಷಿ ಇಲಾಖೆಯಲ್ಲಿ ಹಲವಾರು ರೀತಿಯ ಯೋಜನೆಗಳಿದ್ದಾವೆ. ಅದನ್ನ ಬಳಕೆ ಮಾಡಿ ಇವತ್ತು ನೀವು ಬೆಳೆಯತಕ್ಕಂಥ ಬೆಳೆ ಪದ್ಧತಿಗಳನ್ನ ಬದಲಾವಣೆ ಮಾಡಬೇಕು. ಆ ಕೆಲಸ ಇವತ್ತು ನಮ್ಮ ಹೆಣ್ಣು ಮಕ್ಕಳು ತಾಯಂದಿರು ನಿಮಗೆ ಮಾಡ್ಲಿಕ್ಕೆ ನಿಮ್ಮಲ್ಲಿ ಒಂದು ತೀರ್ಮಾನ ಮಾಡಿದ್ರೆ ಅತ್ಯಂತ ಯಶಸ್ವಿಯಾಗಿ ನೀವು ಮಾಡ್ತೀರಿ. ಹಲವಾರು ರೀತಿಯ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ನಾವು ಹೇಳ್ತೀವಿ. ಈಗ ಪ್ರಧಾನಮಂತ್ರಿಗಳು ಹೇಳ್ತಾರೆ ಲಖಪತಿ ದೀದಿ ಕಾರ್ಯಕ್ರಮ ಅಂತ ಹೇಳಿ, ಮತ್ತು ಜನಧನ ಕಾರ್ಯಕ್ರಮ ಅಂತ ಹೇಳ್ತಾರೆ, ಮತ್ತು ಮುದ್ರಾ ಯೋಜನೆ ಅಡಿಯಲ್ಲಿ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿಗಳವರೆಗೆ ನಾವು ಸರ್ಕಾರದ ವತಿಯಿಂದ ನಮ್ಮ ಒಂದು ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಲಿಕ್ಕೆ, ಕುಟುಂಬಗಳು ಆರ್ಥಿಕವಾಗಿ ಬೆಳೀಲಿಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿಗಳವರೆಗೆ ಸಾಲವನ್ನು ಕೊಡತಕ್ಕಂಥ ಕಾರ್ಯಕ್ರಮ ಬಡ್ಡಿ ರಹಿತ, ಹೀಗೆ ಹಲವಾರು ಯೋಜನೆಗಳಿದ್ದಾವೆ. ಅದ್ರ ಜೊತೆಗೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಪಶುಸಂಗೋಪನೆ ಇರ್ಬೋದು, ಕುರಿಗಳನ್ನು ಬೆಳೆಸ್ತಕ್ಕಂಥದ್ದು ಇರ್ಬೋದು, ಮೀನುಗಾರಿಕೆ ಮಾಡ್ತಕ್ಕಂಥದ್ದಕ್ಕೆ ಹಲವಾರು ರೀತಿಯ ಸಬ್ಸಿಡಿ ಕಾರ್ಯಕ್ರಮಗಳಿದ್ದಾವೆ. ಅದ್ರ ಜೊತೆಗೆ ನೀವು ಕಬ್ಬು ಮತ್ತು ಭತ್ತವನ್ನು ಬೆಳೀತಕ್ಕಂಥದ್ದೇನಿದೆ, ಸ್ವಲ್ಪ ಹಲವಾರು ರೀತಿಯ ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತ ಒಂದು ಬೆಳೆಯನ್ನು ಬೆಳೀತಕ್ಕಂಥ ಒಂದು ಪರಿವರ್ತನೆ ಮಾಡೋದು, ನಮ್ಮ ಹಳ್ಳಿಯ ಒಂದು ಬೆಳವಣಿಗೆ, ಹಳ್ಳಿಯ ನಿಮ್ಮ ಅಕ್ಕಪಕ್ಕದ ಸಹೋದರ ಸಹೋದರಿಯರು ಸಂಬಂಧಿಕರಿಗೆ ಯಾವ ರೀತಿಯಲ್ಲಿ ನಾವು ಒಟ್ಟಾಗಿ ಸೇರಿ ನಾವು ಒಂದು ಆರ್ಥಿಕವಾಗಿ ಶಕ್ತಿಯನ್ನು ಬೆಳೆಸ್ಕೋಬಹುದು, ಅದರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಇವತ್ತು ಹಲವಾರು ರೀತಿಯ ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಯೋಜನೆಗಳೇನಿದ್ದಾವೆ ಅದನ್ನ ಸದ್ಬಳಕೆ ಮಾಡಿಕೊಳ್ಳಿ. ನೀವೇ ನನಗೆ ಆಶೀರ್ವಾದ ಮಾಡಿದ್ದೀರಿ, ನಿಮಗೆ ಗೌರವ ತರತಕ್ಕಂಥ ರೀತಿಯ ಒಂದು ಕೆಲಸವನ್ನು ನಿರ್ಮಾಣ ಏನ್ ಮಾಡ್ತಾ ಇದ್ದೇನೆ. ಸ್ವಲ್ಪ ದಿನಗಳ ಕಾಲ ಅವಕಾಶ ಕೊಟ್ಟರೆ ಮಂಡ್ಯ ಜಿಲ್ಲೆಯಲ್ಲಿ ಹಲವಾರು ರೀತಿಯ ನಿಮ್ಮ ಬದುಕಿಗೆ ಒಳ್ಳೆಯ ರೀತಿಯ ಒಂದು ಕಾರ್ಯಕ್ರಮಗಳನ್ನ ತರತಕ್ಕಂಥ ನಿಮ್ಮ ಜೊತೆಯಲ್ಲಿದ್ದೇನೆ. ನಿಮ್ಮ ಕುಟುಂಬದ ಒಬ್ಬ ಅಣ್ಣನ ತಮ್ಮನ ಅಂತಕ್ಕಂಥ ಭಾವನೆಯಿಂದ ನನಗೆ ನೀವೇನು ಕಟ್ಟಿದ್ದೀರಿ.